ಹೊಡ್ಯಾಕೆ ಬಂದ್ರು ರೀ, ಹೊಡ್ದಾರ. ಇಂದು ಉಳ್ದಿದ್ದ ದೊಡ್ಡ ಮಾತು ಆಗ್ಯದ ರೀ ಸಾಹೇಬ್ರೆ.
ಎದ್ರಲ್ಲಿ ಹೊಡೆದಾರ ರೀ?
ಕೊಡ್ಲಿಲೆ ಹೊಡ್ದಾರ ರೀ, ನನ್ನ ಮಗಗೂ ಹೊಡ್ದಾರ, ನಮಗೂ ಹೊಡ್ದಾರ ರೀ.
ನಿಮ್ಮ ಹೆಸರು ರೀ?
ಬೋರಮ್ಮ ರೀ.
ಬೋರಮ್ಮ ರೀ?
ಬೋರಮ್ಮ ರೀ.
ಯಾವ ಊರು ರೀ?
ಲಿಂಗದಾಳ್ ರೀ.
ಹಾಂ ರೀ.
ಲಿಂಗದಳ್ಳಿ ರೀ.
ಲಿಂಗದಳ್ಳಿ.
ಹ್ಞೂ ರೀ.
ಸರ್, ನನಗೆ ಜೀವ ಬೆದರಿಕೆ ಅದ ರೀ. ಮಲ್ಲಯ್ಯ ಮತ್ತು ರೇವಣ ಸಿದ್ದಯ್ಯ, ಗುರುಲಿಂಗಯ್ಯ, ಮಹಾಸಿದ್ದಯ್ಯ, ವೀರಭದ್ರಯ್ಯ ಮತ್ತು ಅವ್ರ ಹೆಣ್ಮಕ್ಳು ನಮಗೇನದ ಕೊಡ್ಲಿ ಬಡಿಲಿ ಹೊಡೆದ ಮಗನ ನಿಂದು ಏನೋ ನೋಡೇ ನೋಡ್ತೀನಿ ಅಂತೇಳಿ ಕೊಡ್ಲಿ ತೊಗೊಂಡು ಬೆನ್ನತ್ತಾರೆ ಸರ. ಓಡ್ಸಾಡಿ ಕಡ್ಲಿಕ್ಕೆ ಬರ್ತಾರೆ. ನಾ ಬಾಬಾನಗರ್ ಸರ್ ಜೋಡಿ ಮಾತಾಡಕತ್ತಿದ್ದೆ ರೀ. ಅವಾಗ ನನಗೆ ಕೊಡ್ಲಿಲೆ ತಲೆಯಾಗ ಹೊಡೆದಾರ ರೀ. ನಂಗೆ ತ್ರಾಸ ಆಗತ್ತದ ರೀ.
ನಿಮ್ಮ ಹೆಸರು ರೀ?
ಲಿಂಗ ನಿಂಗಯ್ಯ ಪ್ರಭಾ ಹಿರೇಮಠ ರೀ.
ಏನಾಯ್ತು ಹೇಳು.
ಸರ್, ಈಗ ಎರಡು ವರ್ಷದಿಂದ ಅದು ಎಮ್ ಆರ್ ಮಲ್ಲಿಕಾರ್ಜುನ ಹಿರೇಮಠ ಹತ್ರ ನಮ್ಗೆ ಹಾದಿ ಕೊಡಿಸ್ತೀನಿ ಹಾದಿ ಕೊಡಿಸ್ತೀನಿ ಅವರು ಗುರುಲಿಂಗಯ್ಯ ಮತ್ತು ವೀರಭದ್ರಯ್ಯ ಮಳಸಿದ್ದಯ್ಯ ಅವರು ಕಾಲಮ್ ಹೊಡಿಲಿಕತ್ತಿದ್ರು ಸರ್ ಹಾದ್ಯಾಗ. ಅದೇ ಕಾಲಮ್ ಹೊಡಿಕತ್ತನ ಇಲ್ಲ ಹಾದಿ ಹೋಗಾಳಗಾದತ್ತ ನಾವು ಕೇಳ್ಕತ್ತನ. ಅಲ್ಲಿ ಮಲ್ಲಿಕಾರ್ಜುನ ಹಿರೇಮಠದ ಏನು ಎ ಎಸ್ I ಅದಲ್ಲ ಸರ, ಅವ್ರ ಕಡೆ ಹೋದ್ರಿ. ಅವ್ರ ಕಡೆ ಹೋಗಿ ಕಿಶಿಂದ ಇಲ್ಲ ಕಾಕಗಳು ಹೋಗೋ ಹಾದ್ಯಾಗೆ ಕಾಲಮ್ ಅದ, ಅವ್ರು ನಾವು ಮುಂದೆ ಅವರಿಗೆ ನಮ್ಮದೇ ಪಟ್ಟದ ನಿಮ್ಮ ಮುಂದೆ ಕೊಡ್ತೇವೆ ಅಂತ ಹೇಳಿದ್ರಿ. ಹೇಳಿದ ಬಳಿಕ ಯಾಕೆ ಅಲ್ಲಕತ್ತ ಅವ ಅಂದಾನ ರೀ. ಅಂದ ಬಳಿಕ ಅಲ್ಲಿಂದ ಹೊಳ್ಳಿ ನಾವು ಇವ್ರು ಖಡ್ಡ ಹೊಡ್ಲಿಕತ್ತ ಸರ್ ಮುಂಜಾನೆ. ಖಡ್ಡ ಹೊಡ್ಲಿಕತ್ತಾನ, ಯಾಕಪ್ಪ ಖಡ್ಡ ಹೊಡ್ಲಿಕತ್ತ ಇವ್ರಿಗೇನು ಕೇಳಿಲ್ಲ ರೀ. ಅವನಿಗೆ ಅವ ಎ ಎಸ್ I ಇದನಲ್ಲ ಅವ್ರಿಗೆ ಹಚ್ಚಿದ್ದೇವೆ ಅಲ್ಲೇ. ಅವರು ನಾವು ಒಂದು ಕರೆಕ್ಟ್ ಇದ್ದೇವೆ ಸರ್, ಅವಾಗ ಬರೋಬ್ಬರಿ ಇದ್ದೆವು. ಅಲ್ಲಿಂದ ಇಲ್ಕಕ್ಕ ಅದು ಮುಂದೆ ಅವ್ರ ಅಪ್ಪ ಮಗ ಇಬ್ಬರು ಬಂದಿದ್ದರು. ಬಂದು ಬಲದಕ್ಕೆ ಅದು ಮೂರು ಕಾಲಮ್ ನಿಮ್ಮ ಹದ್ದದಾಗೆ ಕೂತಾವತ್ತ ಹೋಗೋ ಹಾದ್ಯಾಗ, ಅದಕ್ಕೆ ನಾ ಎಲ್ಲ ಬಗೆಹರಿಸಿ ನಾವು ಕೇಳಬೇಡ, ಮುಂದೆ ನಿಂಬೆ ಗಿಡ ಬಂದರೂ ಕಡ್ದು ಕೊಡ್ತೀನಿ, ತೆಂಗಿನ ಗಿಡದ ಬಂದರೂ ಕಡ್ದು ಕೊಡ್ತೀನಿ, ಮತ್ತು ಅದು ಏನು ಬಂದರೂ ನಾ ಬಗೆಹರಿಸ್ತೀನಿ ಅಂತಂದಾರೆ. ಅದಕ್ಕೆ ನೀವು ತಕರಾರು ಮಾಡಬೇಡ ಅಂತ ಹೇಳಿದ್ರಿ. ಅದಕ್ಕೆ ಬಿಟ್ಟೆವು. ಬಿಟ್ಟ ಬಳಿಕ ಮುಂದೆ ಅವರು ಜಾಗ ಕೊಡ್ಲಿಕ್ಕೆ ತಯಾರಿಲ್ಲ ಸರ್, ಹಾಯ್ದು ಹೋಗ್ಲಿಕ್ಕೆ ತಯಾರಿಲ್ಲ, ಜಾಗ ಕೊಡ್ಲಿಕ್ಕೆ ನಮ್ಗೆ ಒಟ್ಟು ಹಾಯ್ಲಿಕ್ಕೆ ತಕರಾರು ಮಾಡ್ಲಿಕತ್ತರು. ಅವ್ನಿಗೆ ಬಾ ಅಂತ ಹೇಳೋನಾಗನ ಒಟ್ಟು ಬರ್ಲಿಕ್ಕೆ ತಯಾರಾಗಲಿಲ್ಲ ರೀ. ಇಂದು ಬರ್ತೀನಿ ನಾಳೆ ಬರ್ತೀನಿ, ಇಂದು ಬರ್ತೀನಿ ನಾಳೆ ಬರ್ತೀನಿ ಅಂತ ನಾವು ಗಂಡು ಮಕ್ಳು ಯಾರೂ ಇಲ್ದಾರ ಟೈಮ್ದಾಗ ಬಂದು ಕಿಸಿ ಹೆಣ್ಮಕ್ಳು ಮುಂದೆ ಇಲ್ಲ ಇದಕ್ಕೆ ನಿಮ್ಮದೇ ಗಾಡಿ ತಡ್ತದಲ್ಲ ಅವ್ರದ್ದು ಬರೋರು ಅದತ್ತಿ ಹೇಳಿ ಕಿಸಿಂದ ಜಗಳ ಹಚ್ಚಿ ಅವರೇ ಹೋದವ್ರು ಸರ್ ಮೊದಲು. ಈಗ ಹಿಂದೊಮ್ಮೆ ಎರಡು ವರ್ಷದಿಂದ ಅದು ಹದಿಮೂರು ಮಂದಿ ಮ್ಯಾಗ ಎಫ್ I R ಮಾಡಿಸ್ಯಾರ ಸರ್ ಅವರೇ.
ಅವರೇ ಹೇಳಿಸಿ ಮಾಡ್ಸ್ಯಾರ. ಈಗ ಮತ್ತೆ ಈಗಾದರೂ ಈ ಎರಡು ಮೂರು ದಿವ್ಸದಿಂದ ಬಂದು ಕಿಸಿಂದ ಹೇಳಿ ಕಿಸಿಂದ ಅವ ಯಾವ ಏನು ಮಾಡ್ಕೋತಾನ, ಗೌಡ ಬರಲಿ ಕುರುಕಳಿ ಬರಲಿ ಏನು ಬೇಕಾದ್ ಮಾಡ್ಲಿಕ್ಕೆ ನೀವು ಅದು ಏನು ಯಾರ ಮಾತು ಕೇಳಬೇಡ್ರಿ, ನಾ ಎಲ್ಲ ಬಗೆಹರಿಸ್ತೀನಿ. ಅದಕ್ಕೆ ಅವ್ರು ಬಂದವ್ರಿಗೆ ಬರೋ ಚಲೋತ್ನಾಗ ಹೊಡ್ರಿ ಅಂತ ಅವರು ಹೇಳ್ಯಾರಿ. ಈ ಪ್ರಕಾರ ಇವ್ರು ನಮಗೆ ಹೊಡೆದಾರ ಸರ್ ಇವತ್ತು. ಅದಕ್ಕೆ ಬಾಬಾನಗರ ಸಾಹೇಬ್ರು ಅವ್ರಿಗೆ ಮೊದಲು ಕೆ ಬಿದಿಂದ ಅವರು ಜಾಯಿಂಟ್ ಅದ ಆಸ್ತಿ ನಮ್ಮದು. ಅವ್ರಿಗೆ ಹೇಳಿದೆವು, ಈಗಾಗಲೇ ಅವ್ರು ಕೋರ್ಟಿಗೆ ಹೋಗ್ಯಾರ ಸರ್. ಕೋರ್ಟ್ ಇತ್ಯರ್ಥ ಆಗೋ ತನಕ ನಾವು ಏನು ಮಾಡೋದು, ಹೊಲನೂ ಪಡ ಕಡಿಯವ್ರಿ ಅವರೇ ಗುರ್ಲಿಂಗಯ್ಯ ಚನ್ನಬಸ ಹಿರೇಮಠ ಇದ್ದವ್ರಿ. ಅದಕ್ಕೆ ಈ ಕೋರ್ಟ್ ಇತ್ಯರ್ಥ ಆಗೋ ತನಕ ಏನು ಮಾಡಬೇಡ ಅಂತ ಹೇಳೇವ್ರಿ. ಅನ್ನೋದಾಗನ ಇಲ್ಲ ಅದು ಟಿ ಸಿ ಕುಂದಿರ್ಸ್ತೇವತ್ತ, ಅಕ್ರ ಸಬ್ರ ಟಿ ಸಿ ಕುಂದಿರ್ಸ್ತೇವೆ ಅಂತ ಹೇಳೋದು. ಟಿ ಸಿ ಬ್ಯಾಡ ಸರ, ಮೂರು ಮಂದಿ ವರ್ಕಾಡದಾಗ ಮೂರು ಮಂದಿ ಕುಂದಿರ್ಸ್ತಿದ್ರೆ ಕುಂದ್ರಸ್ರಿ, ಇಲ್ಲಿಕಂದ್ರೆ ಒಬ್ರದ್ದು ನಮ್ಮ ತಕರಾರು ಅದ ಆಸ್ತಿ ಅದ, ಇಲ್ಲಿಕಂದ್ರೆ ಅವರು ಜಾಯಿಂಟ್ ಇದ್ದಿದ್ದು ಖುಲ್ಲಾ ಉತ್ತಾರಿ ಬರಲಿ, ಅವ್ರ ಪಟ್ಟಾಗ ಏಸು ಬೇಕಾದಷ್ಟು ಕುಂದ್ರಸಲ್ಲ ಅಂತ ಹೇಳಿದೆವ್ರಿ. ಏ ಇಲ್ರಿ ಒಂದು ಅರ್ಜಿ ಕೊಡತ್ತಂದು ಹಿಂದೆ ನಮ್ಮ ಅಣ್ಣವ್ರು ಇವ್ರು ಕೊಟ್ಟು ಬಂದಾರೆ ಹೋಗಿ. ಕೊಟ್ಟು ಬಂದ ಬಳಿಕ ಈ ಒಂದು ಏಳೆರಡು ತಿಂಗಳು ಹಿಂದೊಮ್ಮೆ ಕೊಟ್ಟಾರಿ, ಅವಾಗ ತಟಸ್ಥ ಮಾಡಿದರು. ಮತ್ತು ಈಗ ತಿಂಗ್ಳ ಹಿಂದೊಮ್ಮೆ ಮತ್ತೆ ಕುಣ್ಸಲಿಕ್ಕೆ ಬರ್ಲಕತ್ತೀರಿ ಇವ್ರು ಗಿಡ ಕೊಡೋದು ಸ್ವಚ್ಛ ಮಾಡ್ಲಕತ್ತನ. ಈಗ ಮತ್ತೊಮ್ಮೆ ಹೋಗಿ ಕಿಶಿಂದ ರಿಶೂಡ್ ಕಾಪಿ ತಂದೆವು ಸರ್. ಅಲ್ಲಿ ಬಾಬಾನಗರಕ್ಕೆ ಸರಿ ಹೋಗಿ ಕೊಟ್ಟು ರಿಶೂಡ್ ಕಾಪಿ ತಂದೇವು ರೀ. ತಂದ ಬಳಿಕ ಆಯ್ತತ್ ಬಿಟ್ಟಾರಿ. ಬಿಟ್ಟು ಬಳಿಕ ಇವತ್ತು ಬಾಬಾನಗರ ಸಾಹೇಬ್ರು ಬಂದು ಕಿಸಿಂದ ಕುಣಿ ಹೊಡೆಯೋದು ಮಾಡೋದು ಮಾಡ್ಲಕತ್ತಾರೆ. ಬಂದು ಕಿಸಿಂದ ಸಾಹೇಬ್ರಿಗೆ ನಾವು ಕೇಳಕತ್ತೇವು ಹೋಗಿ, ಯಾಕ್ರಿ ಮತ್ತು ಹಿಂಗತ್ತನ ಹಿಂದಿನಿಂದ ಬಂದು ಕಿಂದ ಕೊಡ್ಲಿಲ್ಲ ಬಡಗಿಲೆ ಬಂದ್ಕಿ ಹೊಡ್ತಾ ಹೊಡೆದ ಕಿಸಿಂದ ನಮಗೆ ಹೊಡೆದಾರಿ, ಅವರಿಗೆ ಹೊಡೆದಾರ ಸರ್ ನಿಂಗಾನಂದ ಹಿರೇಮಠ ಅಂತ. ಅದಕ್ಕೆ ಅವ್ರ ಜೀವ್ರ ಬೇರಿಕೆ ಇವ್ರು ಏನು ಎ ಎಸ್ I Mallikarjuna Hiremath ಅದಲ್ಲ ರೀ, ಅವ್ರಿಂದ ಇವರಿಗೆ ಇದು ಸರ. ನಮ್ಮ ಜೀವ ಬೆದರಿಕೆ ನಾವು ಬಿಜಾರ್ಗೆ ಹೋಗೋದು ಬರೋದು ಮಾಡ್ತೇವೆ. ಹಾದ್ಯಾಗ ಯಾವ ಯಾವ ಬರ್ತಾನ ನಾನು ನನ್ನ ತಂಟೆಗೆ ಬಂದ್ರೆ ನಾ ಬಿಡಲ್ಲತ್ತ ಹೇಳ್ತಾನೆ ಸರ್, ಹಂಗೈತೆ ಹಿಂಗೈತತ್ತ. ಅದಕ್ಕೆ ಇವ್ರು ಅವನು ಬಿಸ್ತದಿಂದ ಇವ್ರು ಮಾಡ್ತಾರೆ ಸರ್. ಈ ಮಲ್ಲಿಕಾ ಯಾರು ಮಲ್ಲಿಕಾರ್ಜುನ ಹಿರೇಮಠದಿಂದ ಗುರುಲಿಂಗ ಹಿರೇಮಠ, ಮಳಸಿದ್ದ ಹಿರೇಮಠ, ವೀರಭದ್ರ ಹಿರೇಮಠ ರೀ ಇವರು ಅವ್ರದಿಂದ ನಮಗೆ ಇದು ಮಾಡ್ತಾರೆ ಸರ್. ಎಲ್ಲಿ ಹೋದಲ್ಲಿ ಅವು ಹಿಂದಾದ್ರೆ ಹದಿಮೂ ಹದಿಮೂರು ಮಂದಿಗೆ ಎಫ್ I R ಮಾಡ್ಸ್ಯಾರ ಸರ್ ಅವರೇ ಮಲ್ಲಿಕಾರ್ಜುನ ಹಿರೇಮಠ ರೀ. ಅವು ಒಟ್ಟು ಡಿಪಾರ್ಟ್ಮೆಂಟ್ ಏನು ಬಂದರು ಅಲ್ಲೇದಲ್ಲಿ ಹೊರ್ತಿಗೆ ಬಗೆಹರಿಸ್ಕೊಂಡು ಅಲ್ಲೇದಲ್ಲೇ ಸಾಫ್ ಸೂಪ್ ಮಾಡ್ತಾನೆ ರೀ. ಒಟ್ಟು ನಮಗೆ ಈ ಎರಡು ಮೂರು ನಾಲ್ಕು ವರ್ಷದ ಕಾಡ್ಲಕತ್ತಾನೆ ರೀ ಒಟ್ಟಾರೆ.
ಅವ್ರು ಎ ಎಸ್ I ನಿಮಗೇನಾಗ್ಬೇಕು?
ಅಣ್ಣನ ಮಗ ಆಗ್ಬೇಕು ರೀ, ಕಾಸ ಅಣ್ಣನ ಮಗ ರೀ.
ಖಾಸ ಅಣ್ಣನ ಮಗ. ಈಗ ಮೊದಲು ಹದಿಮೂರು ಮಂದಿ ಮ್ಯಾಲ ಎದ್ರ ಸಲುವಾಗಿ ಎಫ್ I R ಆಗಿದ್ರಲ್ಲ?
ಇದೇ ಹಾದಿ ಸಿಲನ್ ಸರ್, ಪೂರ್ ಪೂರ್ವ ಏನು ಹಾದಿ ಹೇಳ್ದಲ್ಲ ರೀ, ಆ ಹಾದಿ ಸಲಂದ್ರೆ ಇದು ರೀ.
ಹ್ಞೂ.
ಹಾದಿ ನಾ ಇಸ್ಕೊಡ್ತೀನಿ ನೋಡ್ತಮ್ಮ ಇವ್ರು ಅಂದರು ಪ್ರಭಯ್ಯ ಹಿರೇಮಠತ್ತ ನೋಡ್ತಮ್ಮ ನಾವು ನೀವು ಹಾಲಿನಂತವ್ರು ಇದ್ದೇವೆ, ನಮ್ಮ ನಿಮ್ಮ ಮಾರಿ ಮಸೀದಿ ತೋತಮ್ಮ ಅವರು ಆದ ಬಳಕೊಂದು ಮಾಡ್ತಾರೆ, ಹಿಂದಾಡೆ ಕೆಲಸ ಆದ ಬಳಕೊಂದತ್ತಾರ ನೋಡತ್ತಂದ್ರೆ ಕಕ್ಕ ಅದು ಮ್ಯಾಗ ಹೊಲಿ ತಳಗ ಹೊಲಿ ನನಗದ ಅದಕ್ಕದ ಗುರ್ತಿ ಗುತ್ತಿಗೆ ಅದ. ಆದ್ರೆ ನೀವು ಒಟ್ಟು ಅವ್ರು ಏನು ಕ ಏನು ಮಾಡಿರಿ, ಎಟ್ಟು ಕತ್ ಕೊಡ್ತ ಕಟ್ಕೊಳ್ಳಿ, ಏನು ಮಾಡ್ತಾರೆ ಮಾಡ್ಲಿಕ್ಕೆ ಅವ್ರು ಏನು ಕೇಳಕ್ಕೆ ಹೋಗ್ಬೇಡ್ರಿ. ಅದು ಮುಂದೆ ನಿಮ್ಗೆ ಹಾದಿ ಎಟ್ಟು ಬೇಕು ಅಟ್ಟು ನಿಮ್ಗೆ ಟ್ಯಾಕ್ಟ್ರ್ ಹೊಲಕ್ಕೆ ಏನು ಮಾಡ್ಲಿಕ್ಕೆ ಹಾದಿ ಇಸ್ಕು ಕೊಡ್ತೀನಿ ಅಂತ ಹೇಳ್ಯಾರಿ. ಹಾದಿ ಬಂದ ಒಳಗೆ ಮುಂದೆ ಎಲ್ಲ ಕಟ್ಕೊಂಡು ಹೋದ ಬಳಿಕ ಹಾದಿ ಕೊಡು ಅಂದ್ರೆ ಒಟ್ಟು ಹಾದಿ ಕುಡಿಸ್ಲಿಕ್ಕೆ ತಯಾರಿಲ್ಲ ರೀ. ಬಂದ ಬಳಿಕ ಹಿಂದಾಡಿ ಕೇಳಕ್ಕೆ ಕತ್ತಗ್ರೆ ಮುಂದೆ ಗಾಳಿ ನಿಮ್ಮದೇ ಆಯ್ತದ ನಿಮ್ಮದೇ ಆಯ್ತದ ಅಂತ ಹೇಳ್ತಾರೆ ರೀ.
ಅದೇ ಯಾರು ಕೊಡ್ಬೇಕು ರೀ?
ಇವ್ರು ಗುರುಲಿಂಗಯ್ಯ ಕೊಡ್ಬೇಕು ರೀ, ಅವ್ರ ಮನೆ ಕಟ್ಕೊಂಡಾರ ಸರ್. ನಾವು ಬರ ಹಾದ್ಯಾಗ ಇವರು ಗುರುಲಿಂಗಯ್ಯ ಅಂತ ಏನು ಅದಾರಲ್ಲ ರೀ, ಈಗ ಅವರು ಕಾಲಮ್ಮ ಈಗ ನಾವು ಹಾಯ್ದು ಹೋಗಾಳಾಗೆ ಮೂರು ಕಾಲಮ್ ಮಾಡ್ಕೊಂಡಾರ ಸರ್.
ಹ್ಞೂ.
ಅದು ಅಲ್ಲಿ ಹೋಗಿ ಅವನಿಗೆ ಹಿರೇಮಠಗೆ ಯಾವನ ಮಲ್ಲಿಕಾರ್ಜುನ ಹಿರೇಮಠ ಅಲ್ರಿ, ಅವ್ರಿಗೆ ಹೋಗಿ ಹೇಳ್ಯಾರ ಕಾಕಗಳು ಹೋತ ಹಾದ್ಯಾಗ ನಾವು ಕಡ್ಡ ಹೊಡಿತೇವೆ ಮೂರು ಕಾಲಮ್ ಕುಂದ್ರತಂದು. ಅಂದ್ರೆ ಸೆಂಟ್ರಿಂಗ್ ಮೇಸ್ತ್ರಿ ಬಂದು ಏನು ಹೇಳ್ದತ್ರಿ, ಒಂದು ಕೂಲಿಗೆ ಹೆಚ್ಚತ್ತ ಗುರುಗಳ, ಮೂರು ಕೂಲಿ ಎರಡು ಕೂಲಿಗೆ ಕಮ್ಮಿ ಆತ ಜಾಗ, ಮುಂದೆ ನಿಮ್ಮದೇ ತ್ವಾ ಆಸ್ತಿ ಅದ, ಆ ಆಸ್ತಿ ಒಳಗೆ ಅದು ಎಷ್ಟು ನೀವು ಅವ್ರ ಜಾಗ ತೊಗೊಂಡಿರ್ತೀರ ಅಷ್ಟು ಜಾಗ ಹಾದಿಗೆ ಅವ್ರಿಗೆ ಕೊಟ್ರೆ ಅಂದ್ರೆ ಎರಡು ಕೂಲಿ ಕುಂದಿರ್ತಾರೆ ಮಸ್ತ್, ಈ ಕಡೆ ಎರಡು ಈ ಕಡೆ ಎರಡು ಒಂದು ನಡು ಒಂದು ಹಾಲು ಆತಂತ ಹೇಳ್ಯಾರ್ತ್ರಿ. ಹೇಳ್ದ ಬಳಿಕ ಅಲ್ಲಿ ಮಲ್ಲಿಕಾರ್ಜುನ ಹಿರೇಮಠ ಕಡೆ ನಮಗೆ ಕೇಳಿರಿ, ಅವರು ನಾವು ಚಂದ ಇದ್ದೇವೆ ಸರ್, ನಮಗೆ ವಿಚಾರ ಮಾಡಿಲ್ಲ, ಸ್ಥಾನಿಕ ನಾವು ಅಲ್ಲೇ ಇದ್ದೆವು. ಅಲ್ಲಿ ಹೋಗ್ಯಾರಿ, ಎಲ್ಲಿ ಇಂಡಿ ಹೋಗ್ಯಾರಿ, ಇಂಡಿ ಹೋಗಿ ಮಲ್ಲಿಕಾರ್ಜುನ ಹಿರೇಮಠಗೆ ಕೇಳ್ಯಾರಿ, ಹಿಂಗೆ ಕಾಕಗಳು ಆಯ್ದು ಹೋಗ ಹಾದ್ಯಾಗೆ ಖಡ್ಡ ಬೀಳ್ತದ, ಅದಕ್ಕೆ ಮುಂದೆ ನಿಂಬೆ ಗಿಡ ಬಂದ್ರು ಕಡ್ದು ಕೊಡ್ತೀನಿ, ತೆಂಗಿನ ಗಿಡ ಬಂದರು ಕಡ್ದು ಕೊಡ್ತೀನಿ ಅಂತ ಹೇಳ್ಯಾರತ್ರಿ. ಅದಕ್ಕೆ ನಾವು ಮುಂಜಾನೆ ಅಣ್ಣ ನಾವು ಕೂಡ್ಕಿಂದ ಫೋನ್ ಹಚ್ಚಿದೇವೆ ರೀ. ಫೋನ್ ಹಚ್ಚೋದ್ ಬಳಿಕ ಕಾಕ ಅವ್ರ ಅಪ್ಪ ಮಗ ಇಬ್ಬರು ಬಂದಿದ್ರು. ಬಂದ ಬಳಿಕ ಅವ್ರಿಗೆ ತಕರಾರು ಮಾಡಕ್ಕೆ ಹೋಗ್ಬೇಡ, ಅವ್ರು ಬಂದ್ಕಿಂದ ಏನು ಹಾದಿ ನಿಮಗೆ ಎಷ್ಟು ತೊಗೊಂಡಿರ್ತಾರಲ್ಲ ಅಟ್ ನಿಮ್ಗೆ ನಿಂಬೆ ಗಿಡ ಬಂದರೂ ಕಡ್ದು ಕೊಡ್ತೀನಿ, ತೆಂಗಿನ ಗಿಡ ಬಂದರೂ ಕಡ್ದು ಕೊಡ್ತೀನಿ, ಅದಕ್ಕೆ ವಿಚಾರ ಮಾಡಿ ನೋಡು ತಮ್ಮ ಅಂತಂದ್ರೆ ಅದು ಮ್ಯಾಗ ಒಲಿ ತೆಳಗ್ ಒಲಿ ಅದು ನನಗದತ್ತ ನನಗೆ ಬಿಟ್ಟು ಕೊಡು ಕಾಕ ಅಂತ ಹೇಳೇನ್ರಿ. ಅದಕ್ಕೆ ನಾವು ಬಿಟ್ಟೆವು, ಎಲ್ಲ ಕಟ್ಕೊಂಡು ಬಳಿಕ ನಮ್ಗೆ ಹಾಯ್ಲಿಕ್ಕಿಲ್ಲ, ಅಲ್ಲಿಂದ ಜಗಳ ಉತ್ಪತ್ತಿ ಆಗ್ಯದ ಸರ್ ಒಟ್ಟು.
ಈಗ ಕೆ ಬಿ ಅವ್ರು ಬಂದು ಇದು ಕುಂದ್ರಿಸ್ಯಾರ ಅಂದ್ರೆ ಟಿ ಸಿ ಅವ್ರಿಗೆ ಗೊತ್ತಿಲ್ಲ ಏನ್ರಿ ಇದು ಕೋರ್ಟ್ನಾಗ ಕೇಸ್ ಐತೆ ಅನ್ನೋದು?
ತಕ್ ಕೋರ್ಟ್ನಾಗ ಕೇಸ್ ಅದ, ಅದು ಕೋರ್ಟಿನ ಕಾಗದ ಹಚ್ಕಿಸಿಂದ ಕೊಟ್ಟೆವು ಸರ್. ಅಲ್ಲಿ ಬಾಬಾನಗರ ಸಾಹೇಬ್ರಿಗೆ ಅಲ್ಲಿ ಎ ಡಬ್ಲ್ಯೂಗೆ ಇದು ಕೊಟ್ಟೆವು ಸರ್, ಎಲ್ಲಿ ಕೆ ಬಿ ಇಂಡಿ ಕೊಟ್ಟೇವ್ರಿ, ರಿಶೂಡ್ ಕಾಪಿ ತಂದೇವ್ರಿ.
ಕೆ ಬಿ
ತಂದರು ಕೆ ಬಿ ಅವರು ದಬ್ಬಾಳಿಕೆದಿಂದ ಇವತ್ತು ಕುಂದರ್ಸಲು ಬಂದ ಸರ್. ಅವ್ರದಿಂದ ಬಾಬಾನಗರ ಸರ್ದಿಂದೆ ಮತ್ತು ಇನ್ನೊಬ್ರು ಯಾರು ಎ ಡಬ್ಲ್ಯೂ ಅವರು ಸರ್ದಿಂದೆ ಇದು ಜಗಳ ಆಗಿ ಸರ್. ಅವ್ರು ಬಂದಿತ್ತಲ್ಲ ಆ ಕೋರ್ಟ್ ಇತ್ಯರ್ಥ ಆಗೋತಕ್ಕ ನಾವು ಬ್ಯಾಡ ತಿಳಿದೇವೆ ರೀ, ಅರ್ಜಿನೂ ಕೊಟ್ಟೆವು. ಇವತ್ತು ಬಂದು ನಾವು ಆರ್ಡರ್ ತಂದೆವು, ಅದು ತಂದೆವತ್ತು ಅವರು ಇದು ಕುಂಸ್ಲತ್ತಾರೆ, ಟಿ ಸಿ ಕುಂಸ್ಲತ್ತಾರೆ. ಅದಕ್ಕೆ ರೊಕ್ಕ ತೊಗೊಂಡಿರ್ಬೇಕು ರೀ, ರೊಕ್ಕ ತೊಗೊಂಡು ಮಾಡ್ಯಾರ ಅವ್ರು ನನಗೆ ಅನ್ಸಿದ ಮಟ್ರಿ. ಯಾಕಂದ್ರೆ ಎಲ್ಲ ರೈತರು ಐತೆ ನೋಡೋದು ಅಕ್ರಮ ಸಕ್ರಮ ಏಟ್ ಕೊಡು ಅಂತಂದು ಕಾಲನ್ ಚಪ್ಪಲ ಇರ್ತಾವ್ರಿ, ಕುಂದ್ರು ಕುಡು ಕುಡು ಅಂದರು ಯಾವನು ಕೊಡ್ಲಿಕ್ಕೆ ತಯಾರಲ್ಲ ಸರ್. ಟಿ ಸಿ ಇಲ್ಲ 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 ಅಂತ ಹೇಳ್ತಾರೆ. ಇವ್ರು ರೊಕ್ಕ ತಿಂದ ಕಿಸಿಂದ ಇವರಿಗೆ ದ ನಮಗೆ ದಬ್ಬಾಳಿಕೆ ಮಾಡಿ ಟಿ ಸಿ ಕುಂಸ್ಲಿಕ್ಕೆ ಕುಂಸ್ಲಿಕ್ಕೆ ಬಂದಾರ ಸರ್. ಇದಕ್ಕೆ ಕಾರಣ ಅಂದ್ರೆ ಬಾಬಾನಗರ ಸಾಹೇಬ್ರು ರೀ ಸರ್. ನಮ್ಗೆ ಇವತ್ತಿಗೆ ಇವತ್ತು ಇವು ಈ ಜೀವ ಇವು ಎಲ್ಲ ಹೊಡೆದಿದ್ದು ಹಾಫ್ ಮಾಡೋದಕ್ಕಿಂತ ಅವ್ರದ್ದೇ ಸರ್. ಈ ಅವ್ರು ಬಂದಿತ್ತಲ್ಲ ಅಂದ್ರೆ ಇವ್ರು ಟಿ ಸಿ ಬಂದಿತ್ತಲ್ಲ, ಇವರೇ ನಮಗೆ ಜಗಳ ತೆಗಿತಿತ್ತಲ್ಲ ಸರ್.
ಈಗ ಈಗ ಅವರು ಟಿ ಸಿ ಕೂಡ್ಸ್ಲ ಬಂದಾಗ ಆರ್ಡರ್ ಕಾಪಿ ಐತೆ ಅಂದ್ರೆ ನೀವು ನೋಡಿದ್ರೆ ಆರ್ಡರ್ ಕಾಪಿ ಅದು ಮತ್ತು ಆರ್ಡರ್ ಕಾಪಿ ತೋರಿಸ್ಲಾರ ಯಾಕೆ ಕುಡಿಸ್ತಾರೆ ನೀವು ಕೇಳಿಲ್ಲ ರೀ?
ಈಗ ತೋರಿಸಿಲ್ಲ ಸರ್ ಆರಡ್ ಕಾಪಿ ಅವರು. ಅದೇ ಯಾ ಕೇಳ್ಬೇಕನ್ನಟ್ಟೆ ಇವ್ರು ಮಳಸಿದ್ದಯ್ಯ, ಇವು ವೀರಭದ್ರಯ್ಯ, ಇವ ಗುರುಲಿಂಗ ಕೂಣಿಕೆ ಬಡಿಗೆ ಹೊಡ್ಲಿಕ್ಕತ್ತಾರ ಸರ್. ಹಟೋಟಿ ಜಗಳ ಅದ್ರಿ, ಕೊಡ್ಲಿ ಕೊಡ್ಲಿ ಬಡಿಗಿಲ್ಲ ಸರ್. ಆ ಹೆಣ್ಮಕ್ಳಿಗೆ ಕೊಡ್ಲಿ ಕಚ್ಚಿ ಬಿದ್ದವ್ರಿ ಸರ್. ಇವ್ರಿಗೆ ತಲೆಯಾಗ ಆಯ್ತು ಕೊಡ್ಲಿಲ್ಲ ಹೊಡೆದಾನ್ರಿ, ಬಿಡಿಸ್ಲಿಕ್ಕೆ ಇಲ್ಲಿ ಕೊಡ್ಲಿಲ್ಲ ಬಡಿಗಿಲಿ ಹೊಡೆದ ಸರ್, ಡುಬ್ಬನಾಗ ಹೊಡೆದಾರೆ.
ಎಷ್ಟು ಮಂದಿಗೆ ಹೊಡೆದಾರ ಅವ್ರು?
ನಾಲ್ಕು ಮಂದಿ ಹೊಡೆದಾರ ಸರ್.
ಅವ್ರು ಎಷ್ಟು ಮಂದಿ ಇದ್ರು?
ಅವ್ರು ಮೂರು ಮಂದಿ ಗಂಡ್ಮಕ್ಳು, ಮೂರು ಮಂದಿ ಹೆಣ್ಮಕ್ಳು ಸರ್.
ಅವ್ರ ಹೆಸರು ರೀ?
ಅವ್ರು ಗುರುಲಿಂಗಯ್ಯ ಚನ್ನಬಸ ಹಿರೇಮಠ ರೀ, ಮಳಸಿದ್ದಯ್ಯ ಗುರುಲಿಂಗ ಚನ್ನಬಸ ರೀ, ವೀರಭದ್ರಯ್ಯ ಚ ಗುರುಲಿಂಗಯ್ಯ ಹಿರೇಮಠ ರೀ, ಮತ್ತು ಇಂದುಮತಿ ಗುರುಲಿಂಗ ಹಿರೇಮಠ ರೀ, ಲಕ್ಷ್ಮೀ ಮಳಸಿದ್ದ ಹಿರೇಮಠ ರೀ, ಕಲ್ಪನಾ ವೀರಭದ್ರ ಹಿರೇಮಠ ಸರ್.
ಇವ್ರು ಆರು ಮಂದಿ ಕೂಡ ನಿಮ್ಗೆ ಹೊಡೆದಾರ?
ಹೊಡೆದಾರ ಸರ್. ಅಂದ್ರೆ ನಾವು ಎತ್ತರಕ್ಕೆ ಹೋಗ್ಬಿಟ್ಟೇವ್ರಿ. ಅಲ್ಲಿ ಇದು ಮಾಡೋಣ ಎ ಡಬ್ಲ್ಯೂಗೆ ಬಾಬಾನಗರ ಸರ್ ಜೋಡಿ ಮಾತಾಡ್ಕತ್ತಾನ ಬರೋಣ ಹಾಗೆ ಬಡಗಿಲೆ ಹೊಡ್ಲಿಕ್ಕೆ ಚಾಲು ಮಾಡಿದಾರೆ. ತೆಳಗೆ ಕಡಿಗೆ ಹೊಡ್ಲಿಕ್ಕೆ ಬಿಡಿಸ್ಲಿಕ್ಕೆ ಹೋಗೋಣ ನಾನು ಡುಬ್ಬನ ಹೊಡೆದ ಕಿಸಿಂದ ಈ ಪ್ರಕಾರ ಮಾಡ್ಯಾರ ಸರ್. ಇದಕ್ಕೇನು ಜವಾಬ್ದಾರಿ ಇವರು? ಒಟ್ಟು ನಮಗೆ ಜೀವ ಹೊಡಿಬೇಕಂತ ಲೆಕ್ಕ. ಯಾರು ಗೌಡ ಇದ್ರೆ ಕುಲಕರ್ಣಿ ಇದ್ರೆ ಯಾರು ಇದ್ರು ನಾ ಕೇಳಲ್ಲ, ನಾ ಹೇಳ್ದಂಗೆ ಆಗ್ಬೇಕಂತ ಅವ ಎಸ್ I ಅನ್ನತ್ರಿ ಸರ್ ಅತನ್ರಿ. ಇವರು ಅವ್ರ ಬಿಸ್ತದಿಂದ ಇವ್ರು ಹಾಡ ಹಾರಾಡ್ತಾರೆ ಸರ್. ಈಗ ನಮ್ಗೆ ನಾಲ್ಕೈದು ವರ್ಷ ಆಯಿತು, ನಮಗೆ ಜೀವ ನಮ್ಮ ಕೈಯಾಗ ಇಲ್ಲರ ಪರಿಸ್ಥಿತಿ ನಾವಿದ್ದೇವೆ ಸರ್. ಈ ಪ್ರಕಾರ ದಬ್ಬಾಳಿಕೆ ಹಾಕ್ತಾರೆ ಅವ್ರು ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಅದ್ರಿ. ಈ ಪ್ರಕಾರ ಆಟ ಆಡ್ಲಕತ್ತಾರೆ ಸರ್ ಒಟ್ಟು. ನಮ್ಗೆ
ಈಗ ನೀವು ನೀವು ಎಷ್ಟು ಮಂದಿ ಇದ್ರಿ ಅಲ್ಲಿ?
ನಾವು ಇಬ್ಬರೇ ಇದ್ದೇವೆ ಸರ್, ಇಬ್ಬರೇ ಇದ್ದೇವೆ ನಾವು. ಅವ್ರಿಗೆ ಬಾಬಾನಗರ ಸರ್ ಜೋಡಿ ಮಾತಾಡ್ಕತ್ತೇವ್ರಿ, ಹಿಂದಿಂದ ಬಂದು ಬಡಿಗಿಲೆ ಕೊಡ್ಲಿ ಹೊಡ್ಲಿಕತ್ತಾರೆ ಸರ್.
ಎಷ್ಟು ಮಂದಿ ಹೊಡೆದಾರ ಅವ್ರು?
ಅವರು ಒಂದು ನಾಲ್ಕು ಮಂದಿ ಹೊಡೆದಾರ ಸರ್, ಹೆಣ್ಮಕ್ಳಿಗೆ ಇಬ್ಬರಿಗೆ, ನಮಗೆ ಇಬ್ಬರಿಗೆ ರೀ.
ಟೋಟಲ್ ನೀವು ನಾಲ್ಕು ಮಂದಿ, ಅವ್ರು ಆರು ಮಂದಿ ಕೂಡ ನಿಮ್ಮ ನಾಲ್ಕು ಮಂದಿ ಹೊಡೆದಾರ.
ಹ್ಞೂ ಸರ್.
ಹಾಂ, ಅವ್ರು ಏನು ಅವ್ರಿಗೇನಾರ ಪೆಟ್ಟಾಗಿ ಅವ್ರಿಗೇನು ಹೊಡೆದ?
ಅವ್ರಿಗೇನಾಯ್ತು ಸರ್, ಅವ್ರ ಕೈ ಬಡಿಗೆ ಕೊಳ್ಳಿ ಎಲ್ಲ ಅವ ಸರ್, ನಮ್ಮ ಖಾಲಿ ಅದಾವ ರೀ.
ಹಾಂ.
ನಾವು ಬಿಜಾಪುರಿಂದ ಹೋದೆವು, ಹೋಗೋಣ ಅವ್ರಿಗೆ ಇವ್ನಿಗೆ ಕೆಳ ತೆಳಗೆ ಕೆಟ್ಟ ಹೊಡ್ಲಿಕತ್ತಾರೆ ಸರ.
ಹ್ಞೂ.
ಹೊಡೆದಾಗನ ಅವನಿಗೆ ಇನ್ನು ಬಡಿಗೆ ಕೊಡ್ಲಿಲ್ಲಿ ಹೊಡ್ಲಿಕತ್ತಾರ ಅಂದ್ ಕಿಸಿದ್ ಬಿಡಿಸ್ಲಿಕ್ಕೆ ಹೋಯ್ನಿ. ನನಗೆ ಡುಬ್ಬನಾಗ ಕೈಲಿ ಇದು ಹೊಡೆದು ಕೊಳ್ಳಿ ಹಿಡ್ದಂಗೆ ಕೈ ಎತ್ತೆ ನೋಡಿ ಸರ್. ಇಲ್ಲಿ ಇಲ್ಲಿ ಕೈ ಎತ್ತದ, ಇಲ್ಲಿ ಹೊಡೆದಾರ, ಈ ಕೊಲ್ಲಿ ಎತ್ತದ, ಇಲ್ಲಿ ಬಡಿಗೆಲಿ ಹೊಡೆದಾರ ಸರ್ ಡುಬ್ಬನಾಗ. ಇಲ್ಲಿ ಒಂದು ನಿಷ್ಕಳ ಜೀವ ಆದ್ರೆ ಒಟ್ಟು ಹೊಡಿಬೇಕಂತ ಅವ್ರ ಪ್ಲ್ಯಾನ್ ಅದ್ರೆ ಅವನು ಅದು ಏನು ಏಸ್ ಇದೆ, ಏಸ್ ಐದಿಂದ ಇವರು ಇಲ್ಲಿ ಮೆರ್ಲಿಕತ್ತಾರ ಸರ್ ಇಟ್ಟು.
ಎ ಎಸ್ I ಅವರು ಅವ್ರದ್ದೇ ಏನ್ರಿ ಮನೆ ಅದು?
ಈ ಅವ್ರದಲ್ಲ ಸರ್ ಮನೆ, ಅವು ಎಸ್ I ಅವ್ರು ಬೇರೆ ಸರ್, ಅವರು ಆಸ್ತಿ ಆ ಕಡೆ ಬೇರೆ ಅದಾವ್ರಿ ಅವರು.
ಹ್ಞೂ, ಅದೇ. ಇವ್ರಿಗೆ ಹಚ್ಚಿ ಬಂದ್ರ ಇದಕ್ಕೆ ಅದಕ್ಕೆ ಏನು ಸ ಅವರಿಗೆ ಇದಕ್ಕೆ ಸಂಬಂಧ ಇಲ್ಲ.
ಏನೂ ಸಂಬಂಧ ಇಲ್ಲ, ಒಟ್ಟು ಸಂಬಂಧ ಇಲ್ಲ. ಅಂದ್ರೆ ಅವ್ರು ಪಾರ್ ಸರ.
ಹ್ಞೂ.
ಅಂದ್ರೆ ನಾ ಹೇಳ್ದಂಗೆ ಕೇಳಬೇಕು, ನಾ ಹೇಳ್ದಂಗೆ ನಡಿಬೇಕು, ನನ್ನ ಮಾತು ಯಾಕೆ ಕೇಳಲ್ಲತ್ತಾರೆ? ನೀ ಕೇಳ್ತೀಯಪ್ಪ, ನೀ ಬರೋಬರಿದ್ದಿ, ನೀ ಹೇಳಿದ್ರೆ ಕೇಳ್ತದ. ಆಡ್ತಾರೆ ಹೇಳಿದ್ರೆ ಹಂಗೆ ರೀ, ಆಡ್ತಾರೆ ಹೇಳ್ಕೊತ ಬಂದಾರ. ಊರನವ್ರು ಯಾರು ಹೇಳಿದ್ರು ಒಟ್ಟು ಕೇಳ್ತಾರೆ ಸರ. ಊರನವ್ರು ಹಿಂದೆ ನಮ್ಮ ನಾಲ್ಕು ಮಂದಿ ಬಂದಿದ್ರಿ, ಹೌದು ಕಾಕದೇರಿಗೆ ಹಾದಿ ಇಸ್ಬಿಟ್ಟು ಕೊಡ್ತೀನಿ ಅಂತಂದ ಅವ್ರು ಊರನವರೆಲ್ಲ ಬಂದ್ರು ಸರ. ಬಂದ ಬಳಿಕ ಸುಮ್ ಕೂತ ಮತ್ತು ಅವಾಗ ಜಗದಲ್ಲಿ ಚಾಲು ಆಯಿತು, ಊರನವ್ರಿಗೆ ಹಂಗಾಯ್ತು ಹಿಂಗಾಯ್ತು ಮಾತಾಡ್ದ. ಇನ್ನು ಮತ್ತು ಅವ ಎಸ್ I police ಅದಾರ ಯಾರೂ ಮಾತಾಡಿಲ್ಲ ಸರ. ಹಿಂಗಾಗಿ ಅವ್ರು ಹೋಗ್ಬಿಟ್ರು. ಮತ್ತು ಅಣ್ಣ ತಮ್ಮರ ಸಲ ನಾವೇ ಕೊಟ್ಟಾಗತ್ತೆ ಅವರು ಅಟ್ಟೆ. ಮತ್ತು ಪೊಲೀಸ್ ಇರ್ತಾರೆ ಸರ, ಪೊಲೀಸರನ್ನ ಮತ್ತು ಇವರು ಗ್ರಾಮಸ್ಥರೆಲ್ಲ ಸ್ವಲ್ಪ ಅಂಜಬೇಕಾತ್ ಸರ್. ಅದು ಆಯ್ತು ಇದು ಆಯ್ತು ಜರ ಎದ್ರಾಗಿರ ಸುಮ್ಮ ಸುಮ್ಮನೆ ಕಿರಿಕಿರಿ ಅವು ನಮಗೆ ಯಾಕಪ್ಪ ಅಂತ ಅವ್ರು ಹಿಂದಕ್ಕೆ ಸರದು ಸರ್.
ಈಗ ಇದು ಎಮ್ ಎಲ್ ಸಿ ಆಗ್ಯದ ರೀ?
ಇನ್ನೂ ಇಲ್ಲ ಸರ.
ಡಿಪಾರ್ಟ್ಮೆಂಟ್ದವ್ರು ಯಾರು ಬಂದಿದ್ರು ರೀ?
ಆಗಲೇ ಒಬ್ಬರು ಬಂದಿದ್ರಿ, ಮುಂಜಾನೆ ಏನು ಮಾಡ್ಕೋತೀನಿ ಅಂತಂದು ಹೋಗ್ಯಾರ ಸರ್.
ಮುಂಜಾನೆ ಮಾಡ್ಕೊತೀನಿ ರೀ.
ಹ್ಞೂ ಸರ್.
ಇದು ಯಾವಾಗ ಆಗ್ಯದ ರೀ?
ಇದು ಎರಡು ಗಂಟೆಗೆ ಸರ್.
ಇವತ್ತು?
ಹ್ಞೂ ರೀ ಸರ್.
ನಿಮ್ಮ ಹೆಸರು ರೀ?
ಮುರುಗೇಂದ್ರ ಚನ್ನಬಸವ ಹಿರೇಮಠ ರೀ, ಲಿಂಗದಾಳಿ ಸರ್, ಇಂಡಿ ತಾಲೂಕು.
ಯಾವ ಊರು ರೀ? ಇಂಡಿ ತಾಲೂಕು ಲಿಂಗದಾಳ.
ಹ್ಞೂ ಸರ್. ನಮ್ಗೆ ಒಟ್ಟು ಬಿ ಜೀವ ಬೆದರಿಕೆ ಅದ ಸರ್. ಒಟ್ಟು ಯಾವ ಟೈಮ್ದಾಗ ಏನು ಮಾಡ್ತಾರೆ ಏನಿಲ್ಲ, ಒಟ್ಟು ಅದನ್ನು ನೋಡೇ ತೀರ್ಬೇಕಂತ ಅವರಲ್ಲಿ ಒಂದು ಇದು ಬಂದುಬಿಟ್ಟದ ಸರ್, ಶಾ ಬಂದರಿ ಅವ್ರಿಗೆ.
ಅದೇ ಅವ್ರು ಕೊಡ್ಲಿ ಹೊಡಿಯೋದು ನಾವು ಬಿಡ್ಸಕ್ಕೆ ಹೋಗೇವು ರೀ. ಬಿಡ್ಸಕ್ಕೆ ನಮ್ಗೆ ಬಡಗಿಲೆ ಹೊಡೆದಾರೆ ರೀ. ಬಡಗಿಲೆ ಹೊಡ್ಯಾನ ಅಲ್ಲಿಂದ ನಾವು ಇದು ಮಾಡಿದ್ರೆ ಅವರು ಯಾರು ಆರು ಮಂದಿ ಇದ್ರು ರೀ, ನಾವು ನಾಲ್ಕು ಮಂದಿ ಇದೇವೆ ರೀ. ಹಿಂಗಾಗಿ ಅವ್ರು ಹೊಡೆಸ್ಕೊಂಡು ಕಡೆಕ್ ಆಗ್ಯಾರ ರೀ, ನಾವು ಹೊಡ್ಸ್ಕೊಂಡು ಕೂತೇವೆ ರೀ. ಸೊಂಟ ಸೊಂಟ ನಿಂಗದಾಳಾಗ ರೀ.
ಎಲ್ಲಾಗಿದೆ ಜಗಳ ಇದು? ಎಲ್ಲಿ ಲಿಂಗದಗಳ ಎಲ್ಲಿ ರೀ?
ತೋಟ್ದಾಗ ರೀ.
ತೋಟದಾಗ.
ಹ್ಞೂ ರೀ.
ನಿಮ್ಮ ಹೆಸರು ರೀ?
ಪ್ರೇಮ ರೀ.
ಪ್ರೇಮ ರೀ.
ಹಾಂ ರೀ.
ನಾವು ಲಿಂಗದಳ್ಳಿಯಿಂದ ಮಾತಾಡೋರು ಸರ್, ಪ್ರಭಯ ಚನ್ನಬಸವ ಹಿರೇಮಠ ಅಂತ. ಈಗಾಗಲೇ ಕೆ ಬಿ ಅವ್ರಿಗೊಂದು ನಾವು ಅರ್ಜಿ ಸಲ್ಲಿಸಿದ್ದೇವೆ ರೀ. ನಮ್ಮಲ್ಲಿ ಹೊಲದು ತಕರಾರದ ಕೋರ್ಟ್ನಾಗ ನಡೆದ ದಾವ ಕೋರ್ಟ್ ಇತ್ಯರ್ಥ ಆಗೋ ತನಕ ಏನೋ ಏನಪ್ಪ ಅಂತಂದ್ರೆ ಮಾಡಬೇಡ್ರಿ ಸಾಹೇಬ್ರೆ. ಕೋರ್ಟ್ ಇತ್ಯರ್ಥ ಆಯ್ತಪ್ಪ ಅಂದ್ರೆ ಅವ್ರ ಹೊಲದಾಗ ನೂರು ಟಿ ಸಿ ಕುಂಡ್ರಿಸಿ ನಮ್ಮದೇ ಅಭ್ಯಂತರ ಇಲ್ಲ ಅಂಥೇಳಿ ಅವ್ರಿಗೊಂದು ಯಾರು ನಮ್ಮ ಕೆ ಬಿ ಎಜುಕೇಟಿವ್ ಇಂಜಿನಿಯರಿಂಗ್ ಏನಪ್ಪ ಅಂತಂದ್ರೆ ಒಂದು ಅರ್ಜಿ ಸಲ್ಲಿಸಿ ರಿಸೀವ್ಡ್ ಕಾಪಿ ತಂದಿದ್ದೆವು. ಅವ್ರೇನಪ್ಪ ಅಂದ್ರೆ ಉದ್ದೇಶಪೂರ್ವಕವಾಗಿ ದುಡ್ಡು ತಿಂದು ಅಂದ್ರೆ ನಮ್ಮ ಮಲ್ಲಿಕಾರ್ಜುನ ಹಿರೇಮಠ ತಿಳ್ಕೊಂಡು ಎ ಎಸ್ ಐ ಅವ್ರ ಮಾತು ಕೇಳಿ ಇವು ಏನಾಗ್ಯದಪ್ಪ ಅಂತಂದ್ರೆ ಇವ್ರಿಗೆ ಏನೇ ಮಾಡ್ಕ್ಯಂದು ಟಿ ಸಿ ಕುಂಡ್ರಿಸ್ರಿ ಅಂತ ತಿಳ್ಕೊಂಡ್ಕಿರಂದ ಬಂದು ಟಿ ಸಿ ಕುಂಡ್ರಕತ್ತಾರ. ನಮ್ಮ ಮಗ ಮತ್ತು ನಮ್ಮ ತಮ್ಮ ಅವ್ರು ಬಂದು, ಸರ ಈಗಾಗಲೇ ನಿಮ್ಗೆ ಮನವಿ ಸಲ್ಲಿಸಿದೆವು ಮತ್ತು ಈಗಾಗಲೇ ರೆಸಿಪ್ಟ್ ಕಾಪಿ ಕೊಟ್ಟಿರಿ, ನಮ್ಮದು ಕೋರ್ಟ್ ಇತ್ಯರ್ಥ ಆಗೋತನ ನೀವೇನಪ್ಪ ಅಂತಂದ್ರೆ ಅದಕ್ಕೆ ಬ್ಯಾಡ ಅಂತ ಹೇಳಿದೆವು, ಇದು ಯಾಕೆ ಮಾಡ್ಲಕತ್ತೀರಿ ಅಂದ ಕೂಡಲೇ ನಾವು ಕುಂಡ್ರಿಸೇ ಹೋಗೋರಿದ್ದೀವಿ ಅನ್ನುವಂಥ ಮಾತು ಹೇಳಿದ್ರಿ ಅವರು ಸರು. ಅಂದ್ಕೊಳ್ಳೆ ಅವ್ರು ಏನಪ್ಪ ಅಂತಂದ್ರೆ ಬ್ಯಾಡ್ರಿ ಸರ್ ಇದು ಯಾಕೆ ಮಾಡ್ಲಕತ್ತೀರಿ ಅಂತಂದಾಗ ಆಟ್ರಾಗ ನಮ್ಮ ಅಣ್ಣನ ಮಗ ಮಳಸಿದ್ದಯ್ಯ ಗುರುಲಿಂಗಯ್ಯ ಹಿರೇಮಠ, ಗುರುಲಿಂಗಯ್ಯ ಚನ್ನಬಸಯ್ಯ ಹಿರೇಮಠ, ಮಳಸಿದ್ದಯ್ಯ ಗುರುಲಿಂಗಯ್ಯ ಹಿರೇಮಠ, ಇಂದುಮತಿ ಗುರುಲಿಂಗಯ್ಯ ಹಿರೇಮಠ, ಲಕ್ಷ್ಮೀ ಮಳಸಿದ್ದಯ್ಯ ಹಿರೇಮಠ, ಕಲ್ಪನಾ ಈರಾಯ ಹಿರೇಮಠ, ಇವ್ರು ಹೊಸು ಮಂದಿ ಕೂಡಿ ಕೊಡ್ಲಿಲೆ ಮತ್ತು ಬಡಗಿಲೆ ಏನಪ್ಪ ಅಂದ್ರೆ ನಮ್ಮ ಮಗನಿಗೆ, ನಮ್ಮ ಮನೆಯವ್ರಿಗೆ, ನಮ್ಮ ತಮ್ಮಗೆ, ತಮ್ಮನ ಹೆಂಡತಿಗೆ ಅದು ಹೊಡೆದ್ಕಿಂದ ಮೆತ್ತಗೆ ಮಾಡಿ ಇವ್ರಿಗೆ ಖಲಾಸ್ ಆದರೂ ಸುದ್ದೆ ನಾನು ನೋಡುವಂಥ ಕೆಪಾಸಿಟಿ ನನಗದ, ನಾ ಗೌರ್ಮೆಂಟ್ ಸರ್ವಾಧಿಕಾರಿ ಇದ್ದೀನಿ, ಏನು ಮಾಡ್ತಿ ಮಾಡ್ತೇಳಿ ಮಲ್ಲಿಕಾರ್ಜುನ ಹಿರೇಮಠ ಈ ಎರಡು ದಿನದ ಹಿಂದೆ ಬಂದು ನಮ್ಮ ಮನೆಗೆ ಬಂದು ಕೇರಿಂದ ಏನು ಮಾಡೋರು ಇದ್ದೀರಿ, ಯಾಕೆ ಗೌಡ್ ಬಂದರೆ ಏನು ನ್ಯಾಯ ಮಾಡವ, ಕುಲಕರ್ಣಿ ಬಂದರೆ ಏನು ಮಾಡವ, ನಾ ಅಂದಿದ್ದೆ ಮಾಡ್ತಿರ್ತೀನಿ, ಅವ್ರು ಅಕಸ್ಮಾತ್ ಏನಾರೇ ಬಂದು ತಂಟ ತಕರಾರು ಮಾಡಿದ್ರೆ ಹೊಡೆದೋಗಿರಿ, ನಾ ಅದಕ್ಕೆ ಜವಾಬ್ದಾರಿ ಇದ್ದೀನಿ ಅಂತ ಹೇಳ್ಕಿಂದ ಹೇಳಿ ಹೋಗ್ತಾನೆ ರೀ ಸಾಹೇಬ್ರು. ಅದಕ್ಕಾಗಿ ನಮಗೆ ಏನಾಗ್ಯದಪ್ಪ ಅಂತಂದ್ರೆ ಅವರು ಕಾನೂನು ದೃಷ್ಟಿಯಿಂದ ಒಬ್ಬರು ಪೊಲೀಸ್ ಇಲಾಖೆಗಿದ್ದು ನಮ್ಮನ್ನು ವರ್ತನೆ ಮಾಡ್ಲಕತ್ತಾರ. ಮತ್ತೇನಪ್ಪ ಅಂದ್ರೆ ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ ಇಂಥ ಹುದ್ದೆದಾಗಿದ್ದು ಈ ನಮ್ಮನ್ನು ನೀವು ಪ್ರಚೋದನೆ ಮಾಡ್ತೀನಿ ಅಂದ್ರೆ ನಮಗೇನಪ್ಪ ಅಂದ್ರೆ ಈ ನ್ಯಾಯ ದೊರಕಿಸಿ ತಿಳ್ಕಿಂದ ವಿನಯದಿಂದ ಕೈ ಮುಗಿದು ಕೇಳ್ತೀವಿ ರೀ ಸಾಹೇಬ್ರು.
ತಮ್ಮ ಹೆಸರು?
ಪ್ರಭಯ ಚನ್ನಬಸಯ್ಯ ಹಿರೇಮಠ ರೀ.